ಮೊದಲ ಹಂತದ ಗ್ರಾಮ ಪಂಚಾಯಿತಿ ಚುನಾವಣೆ ಆರಂಭಕ್ಕೆ ಇನ್ನೇನು ಕ್ಷಣಗಣನೆ. ಜಗಳೂರು ತಾಲೂಕಿನಲ್ಲಿ ಇಪ್ಪತ್ತೆರಡು ಗ್ರಾಮ ಪಂಚಾಯಿತಿಗಳಲ್ಲಿ ಇನ್ನೂರ ಹತ್ತೊಂಬತ್ತು ಮತಗಟ್ಟೆ ಕೇಂದ್ರಗಳಲ್ಲಿ ನಲವತ್ತೇಳು ಮತಗಟ್ಟೆ ಕೇಂದ್ರಗಳಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ನೂರ ಎಪ್ಪತ್ತೆರಡು ಮತಗಟ್ಟೆ ಕೇಂದ್ರಗಳಲ್ಲಿ ಮತದಾನ ನಡೆಯಲಿದೆ. ಇನ್ನು ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮತಗಟ್ಟೆ ಅಧಿಕಾರಿ ಸಿಬ್ಬಂದಿಗಳಿಗೆ ಮತಗಟ್ಟೆ ಪರಿಕರಗಳನ್ನು ಸಿದ್ಧತೆ ಮಾಡಿಕೊಂಡು ತಮ್ಮ ತಮ್ಮ ಮತಗಟ್ಟೆ ಕೇಂದ್ರಗಳಿಗೆ ತೆರಳಿದರು.
ಸರ್ ಮುಂದೆ ಬನ್ನಿ. ಮುಂದಿನ P R number bus number ಇಪ್ಪತ್ತೆಂಟು ಬಸ್ ಬರ್ತಾ ಇದೆ. ಬಸ್ ನಂಬರ್ ರೋಡ್ ನಂಬರ್ ಐದು, ಬಸ್ ನಂಬರ್ ಐದು, ಯಾವ ಸಿಬ್ಬಂದಿಗಳು ಬಸ್ ನಂಬರ್ ಐದು, ಪಿ ಎಸ್ ನಂಬರ್ ಎಪ್ಪತ್ತಾರು. ಬಸ್ ಬರ್ತಾ ಇದೆ ನರಸಿಂಹರಾಜಪುರ.
ಮತಗಟ್ಟೆ ಕೇಂದ್ರಕ್ಕೆ ಚುನಾವಣಾ ನೋಡಲ್ ಅಧಿಕಾರಿ ನಜ್ಮಾ ಅವರು ಭೇಟಿ ನೀಡಿ ವೀಕ್ಷಿಸಿದರು.
ಜಗಳೂರು ತಾಲೂಕಿನ ಸಾರ್ವ ಸಾರ್ವತ್ರಿಕ ಗ್ರಾಮ ಪಂಚಾಯತ್ ಚುನಾವಣೆಯ ಪೈಕಿ ಈ ಬಾರಿ ನಮ್ಮಲ್ಲಿ ಮುನ್ನೂರ ತೊಂಬತ್ತೇಳು ಕ್ಷೇತ್ರಗಳಿದ್ದು, ಇದರಲ್ಲಿ ನೂರು ಅವಿರೋಧ ಆಯ್ಕೆಯಾಗಿದ್ದಾವೆ. ಉಳಿದಿರುವಂತಹ ಇನ್ನೂರ ತೊಂಬತ್ತೇಳು ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ. ನಮ್ಮಲ್ಲಿ ಜಗಳೂರು ತಾಲೂಕಿನಲ್ಲಿ ಒಟ್ಟು ನೂರ ಎಪ್ಪತ್ತೆರಡು ಮತಗಟ್ಟೆಗಳಿದ್ದಾವೆ. ನೂರ ಎಪ್ಪತ್ತೆರಡು ಮತಗಟ್ಟೆಗಳಲ್ಲಿ ಹದಿಮೂರು ಅತಿ ಸೂಕ್ಷ್ಮ, ಮೂವತ್ತೈದು ಸೂಕ್ಷ್ಮ ಮತಗಟ್ಟೆಗಳಿದ್ದಾವೆ. ಎಲ್ಲಾ ಮತದಾನ ಮತದಾನ ಕೇಂದ್ರ ನಡೆಯಲಿರುವಂತಹ ಸಿಬ್ಬಂದಿಗಳಿಗೆ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಅವರೆಲ್ಲರೂ ಸಾಮಗ್ರಿಗಳನ್ನು ಕೈಗೊಂಡು ತಗೊಂಡು ಅವರವರು ಪೋಲಿಂಗ್ ಸ್ಟೇಷನ್ಗಳಿಗೆ ಹೊರಡ್ಲಿಕ್ಕೆ ತಯಾರಿದ್ದಾರೆ. ಯಾವುದೇ ತರಹದ ನಾವು ಈ ತರ ಘಟನೆಗಳನ್ನು ಜರುಗಬಾರ್ದು ಅಂತೇಳಿ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರು ಕೂಡ ತಮ್ಮ ಪೊಲೀಸ್ ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ನಮ್ಮ ಚುನಾವಣಾಧಿಕಾರಿಗಳು, ಸಹಾಯಕ ಚುನಾವಣಾಧಿಕಾರಿಗಳು ಮತ್ತೆ ಸೆಕ್ಟರ್ ಅಧಿಕಾರಿಗಳು ಕೂಡ ಅವರವರು ಮತಗಟ್ಟೆಗಳಿಗೆ ಹೋಗಿ ಮತದಾನ ನಡೆಯಲಿರುವಂತಹ ಕೇಂದ್ರಗಳಿಗೆ ಆಗಾಗ ಭೇಟಿ ಕೊಟ್ಟು ಚುನಾವಣೆ ಸುಸೂತ್ರವಾಗಿ ನಡೆಯುವ ಬಗ್ಗೆ ನಾವು ಕ್ರಮ.
ಇನ್ನು ಇದೇ ವೇಳೆ ಮತಗಟ್ಟೆ ಅಧಿಕಾರಿ ಸಿಬ್ಬಂದಿಗಳಿಗೆ ಊಟ ಖಾಲಿಯಾದ ಪರಿಣಾಮ ಕೆಲ ಹೊತ್ತು ಪರದಾಟ ನಡೆಸಿದ ಪ್ರಸಂಗ ಜರುಗಿತು.
Bureau report, D T V news.